ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಘಟನೆ ಇಡೀ ದೇಶದ ಗಮನ ಸೆಳೆದಿತ್ತು. ಅಷ್ಟು ಮಾತ್ರ ಅಲ್ಲ, ವಿಪರೀತ ಚರ್ಚೆ ಆಗಿತ್ತು, ಮಾಧ್ಯಮಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು. ಪೊಲೀಸರಂತೂ ಸುಸ್ತಾಗಿ ಹೋಗಿಬಿಟ್ಟಿದ್ರು. ರಾತ್ರಿ ಹಗಲೆನ್ನದೆ ತಲೆ ಕೆಡಿಸ್ಕೊಂಡು ಈ ಘಟನೆಯ ಬೆನ್ನ ಹಿಂದೆ ಬಿದ್ದಿದ್ರು. ಕೊನೆಗೂ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾದ್ರೂ. ಅದಾದ ಬಳಿಕ ಆ ಘಟನೆಯ ಹಿಂದಿನ ರಹಸ್ಯವನ್ನ ತಿಳಿದು ಪೊಲೀಸರೇ ಅರೆಕ್ಷಣ ಶಾಕ್ಗೆ ಒಳಗಾಗಬಿಟ್ರು. ಕೇವಲ 30 ವರ್ಷದ ಹೆಣ್ಣು ಮಗಳು ಪೊಲೀಸರು ಸುಸ್ತಾಗುವಂತೆ ಮಾಡಿಬಿಟ್ಲು. ಬಂಧುಗಳೇ, ತಕ್ಷಣಕ್ಕೆ ನೋಡ್ತಾ ಇದ್ರೆ ಯಾವುದೋ ಸಿನಿಮಾ ಕತೆ ಅನ್ಸುತ್ತೆ. ಆದ್ರೆ ಸಿನಿಮಾ ಕತೆ ಅಲ್ಲ, ವಾಸ್ತವವಾಗಿ ನಡೆದಿರುವಂತಹ ಘಟನೆ. ಮುಂದೊಂದು ದಿನ ಸಿನಿಮಾ ಆದರೂ ಕೂಡ ಅಚ್ಚರಿ ಇಲ್ಲ. ಇಲ್ಲಿ ಏನಾಗಿತ್ತು ಅಂದ್ರೆ, ಇತ್ತೀಚೆಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಏರ್ ಇಂಡಿಯಾ ವಿಮಾನ ದುರಂತ, ಸಾಕಷ್ಟು ಮಂದಿಯನ್ನ ಆ ದುರಂತದಲ್ಲಿ ನಾವು ಕಳ್ಕೊಂಡ್ವಿ. ಅದಾದ ಬಳಿಕ ತನಿಖಾ ಸಂಸ್ಥೆಗಳು ತನಿಖೆಯನ್ನು ಕೂಡ ಆರಂಭಿಸಿದ್ವು. ನಾನಾ ಆಯಾಮಗಳಲ್ಲಿ ತನಿಖೆ ಎಲ್ಲವೂ ಕೂಡ ಈಗಾಗಲೇ ಮುಂದುವರಿತಾ ಇದೆ. ಈ ತನಿಖೆ ನಡೆಯುವಂತ ಸಂದರ್ಭದಲ್ಲೇ ಗುಜರಾತ್ನ ಸೈಬರ್ ಪೊಲೀಸರು ಒಂದು ಇಮೇಲ್ ಅನ್ನ ರಿಸೀವ್ ಮಾಡ್ತಾರೆ. ಆ ಇಮೇಲ್ ಅನ್ನ ನೋಡಿ ಪೊಲೀಸರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಮೇಲನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಆ ಇಮೇಲ್ ಅಲ್ಲಿ ಏನಿರುತ್ತೆ ಅಂದ್ರೆ, ಈಗಲಾದ್ರೂ ನಮ್ಮ ಪವರ್ ಗೊತ್ತಾಯ್ತಲ್ಲ, ನಮ್ಮ ನೆಟ್ವರ್ಕ್ ವಿಪರೀತ ದೊಡ್ಡದಾಗಿದೆ, ಮುಂಚೆನೆ ನಾವು ನಿಮಗೆ ಈ ದುರಂತಕ್ಕೆ ಸಂಬಂಧಪಟ್ಟಾಗ ಎಚ್ಚರಿಕೆಯನ್ನ ಕೊಟ್ಟಿದ್ವಿ, ವಿಮಾನವನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ, ಆದ್ರೆ ನೀವು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ನೀವು ಹೀಗೆ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಮುಂದೆ ಇಂತಹ ಸಾಕಷ್ಟು ದುರಂತಗಳು ಸಂಭವಿಸುತ್ತೆ, ನೀವು ಅದನ್ನ ಫೇಸ್ ಮಾಡೋದಕ್ಕೆ ರೆಡಿ ಆಗಿರಿ ಎನ್ನುವ ರೀತಿಯಲ್ಲಿ ಮೇಲಿರುತ್ತೆ. ಅದನ್ನ ನೋಡ್ತಾ ಇದ್ದ ಹಾಗೆ ಪೊಲೀಸರು ಆ ಮೇಲನ್ನ ತೀರಾ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಮುಂಚೆ ಆಗಿದ್ರೆ ಪೊಲೀಸರು ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇರ್ಲಿಲ್ವೇನೋ. ಯಾಕಂದ್ರೆ ನಮ್ಮ ದೇಶದಾಗ ಚಿತ್ರ ವಿಚಿತ್ರ ಮಂದಿ ಇದ್ದೀವಿ, ಯಾವಾಗ ಏನು ಮಾಡ್ತೀವಿ ಅಂತ ನಮ್ಗ ಗೊತ್ತಾಗಲ್ಲ. ಒಂದ್ ರೀತಿಯಲ್ಲಿ ಹುಚ್ಚರ ಸಂತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂಚೆ ಇಂತಹ ಬಹಳ ಇಮೇಲ್ಗಳನ್ನ ಪೊಲೀಸರು ರಿಸೀವ್ ಮಾಡಿರ್ತಾರೆ. ಅದರಲ್ಲಿ ಒಂದಷ್ಟನ್ನ ಸೀರಿಯಸ್ ಆಗಿ ತಗೊಂಡ್ರೆ ಇನ್ನೊಂದಷ್ಟನ್ನ ಗಂಭೀರವಾಗಿ ತಗೊಂಡೇ ಇರಲಿಲ್ಲ. ಆದ್ರೆ ಇಲ್ಲೇನಾಗಿತ್ತು ಅಂದ್ರೆ, ವಿಮಾನ ದುರಂತ ಸಂಭವಿಸಿ ಬಿಟ್ಟಿತ್ತಲ್ಲ, ಹೀಗಾಗಿ ಪೊಲೀಸರು ಸೀರಿಯಸ್ ಆಗಿ ತಗೊಳ್ಳೇಬೇಕಾದಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅದಾದ ಬಳಿಕ ಆ ಇಮೇಲ್ನ ಜಾಡನ್ನ ಪತ್ತೆ ಹಚ್ಚೋದಕ್ಕೆ ಶುರು ಮಾಡಿಕೊಂಡು ಬಿಡ್ತಾರೆ. ಈ ವಿಮಾನ ದುರಂತಕ್ಕೆ ಈ ಇಮೇಲ್ ಬಂದ ರೀತಿಯಲ್ಲಿ ಇದು ಏನಾದರೂ ಕಾರಣ ಆಗಿರಬಹುದಾ, ಇದರ ಹಿಂದೆ ಈ ಮೇಲ್ ಮಾಡಿದ್ದಾರಲ್ಲ ಅವರು ಇದ್ರೂ ಇರಬಹುದಾ ಅಂತ ಹೇಳಿ ಪೊಲೀಸರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆರಂಭದಲ್ಲಿ ಆ ಮೇಲ್ ಎಲ್ಲಿಂದ ಬಂದಿದ್ದು ಅಂತ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಪಟ್ಟಾಗ ಅದರ ಮೂಲ ಪತ್ತೆ ಆಗೋದಿಲ್ಲ. ಅದಾದ ಬಳಿಕ ಇದೇ ರೀತಿಯಾದಂಥ ಇಮೇಲ್ ಏನಾದರೂ ಬೇರೆ ಸಂದರ್ಭದಲ್ಲಿ ಬಂದಿತ್ತಾ ಅಂತ ಚೆಕ್ ಮಾಡಿದಾಗ ಈ ವಿಮಾನ ದುರಂತ ಸಂಭವಿಸೋಕು ಸ್ವಲ್ಪ ದಿನಗಳ ಮುಂಚೆ ಅದೇ ರೀತಿಯಾದಂಥ ಮೇಲ್ ಬಂದಿತ್ತು. ಅಂದ್ರೆ ಎಚ್ಚರಿಕೆಯ ಮೇಲ್ ಬಂದಿತ್ತು. ಸ್ವಲ್ಪ ದಿನದಲ್ಲೇ ನಾವು ವಿಮಾನವನ್ನ ಬ್ಲಾಸ್ಟ್ ಮಾಡ್ತಾ ಇದ್ದೇವೆ, ಈ ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಬೇರೆ ರೀತಿಯಾದಂಥ ಒಂದು ದುರಂತ ಸಂಭವಿಸುವ ರೀತಿಯಲ್ಲಿ ಮಾಡ್ತಿದ್ದೇವೆ, ಇಂಥದ್ದೊಂದು ಮೇಲ್ ಬರುತ್ತೆ. ಆಗಂತೂ ಪೊಲೀಸರಿಗೆ ಆತಂಕ ಇನ್ನಷ್ಟು ಜಾಸ್ತಿ ಆಗುತ್ತೆ. ಮುಂಚೆನೆ ಎಚ್ಚರಿಕೆ ಬಂದಿತ್ತು, ಈಗ ವಿಮಾನ ದುರಂತ ಸಂಭವಿಸಿಬಿಡ್ತು, ಹಾಗಾದ್ರೆ ಈ ಇಮೇಲ್ ಮಾಡಿದಂಥವರೇ ಈ ದುರಂತವನ್ನ ಮಾಡಿಬಿಟ್ಟಿದ್ದಾರೆ ಅಂತ ಪೊಲೀಸರು ಅಂದ್ಕೊಳ್ತಾರೆ. ಅದಾದ ಬಳಿಕ ಬೇರೆ ಬೇರೆ ಕಡೆಗಳಲ್ಲಿ ಚೆಕ್ ಮಾಡಿದ ಸಂದರ್ಭದಲ್ಲಿ ಬರೋಬ್ಬರಿ 11 ರಾಜ್ಯದ ಬೇರೆ ಬೇರೆ ಕಡೆಗೆ ಇದೇ ರೀತಿಯಾದಂಥ ಬೆದರಿಕೆಯ ಇಮೇಲ್ಗಳನ್ನ ಕಳಿಸಲಾಗಿತ್ತು. ಅದರಲ್ಲಿ ಒಂದಷ್ಟು ಇಮೇಲ್ ಅನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಅದಾದ ಬಳಿಕ ಅದು ಸುಳ್ಳು ಅನ್ನೋದು ಗೊತ್ತಾಗಿತ್ತು, ಅಂದ್ರೆ ಸುಳ್ಳು ಇಮೇಲ್ ಎನ್ನುವಂತ ವಿಚಾರ ಗೊತ್ತಾಗಿತ್ತು. ಹೀಗಾಗಿ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಆನಂತರ ಗೊತ್ತಾದಂಥ ಸಂಗತಿ ಅಂದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ ಒಂದಕ್ಕೆ ಬರೋಬ್ಬರಿ 13 ಬೆದರಿಕೆಯ ಇಮೇಲ್ ಬಂದಿತ್ತು. ಹೀಗಾಗಿ ಪೊಲೀಸರಿಗೆ ಈಗ ಆತಂಕ ಇನ್ನಷ್ಟು ಜಾಸ್ತಿ ಆಯಿತು. ವಿಮಾನ ದುರಂತ ಬೇರೆ ಸಂಭವಿಸಿಬಿಟ್ಟಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬಂದಂತ ಮೇಲ್ ರೀತಿಯಲ್ಲಿ ಇಲ್ಲಿಯವರೆಗೆ ಯಾವುದೇ ಘಟನೆ ಸಂಭವಿಸಿಲ್ಲ. ಆದರೆ ಈಗ ವಿಮಾನ ದುರಂತ ಆಗಿದೆಯಲ್ಲ, ಇದೊಂದು ಆರಂಭ ಇರಬಹುದು. ಅದಾದ ಬಳಿಕ ಇಂತಹ ದುರಂತಗಳು ಬೇರೆ ಬೇರೆ ರಾಜ್ಯದಲ್ಲಿ ಸಂಭವಿಸಬಹುದು ಎನ್ನುವಂತ ಆತಂಕ ಪೊಲೀಸರಿಗೆ ಜಾಸ್ತಿ ಆಗತ್ತೆ. ಅದಾದ ಬಳಿಕ ಎಲ್ಲ ಇಮೇಲ್ ಅನ್ನ ಕೂಡ ಇಟ್ಕೊಂಡು ಅವರು ಕಂಪೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಸಿಕ್ಕಂತ ಒಂದು ವಿಚಾರ ಏನಪ್ಪಾ ಅಂದ್ರೆ, ಪ್ರತಿ ಇಮೇಲ್ನಲ್ಲೂ ಕೂಡ ಕೊನೆಗೆ ಒಂದು ಹೆಸರನ್ನ ಮೆನ್ಷನ್ ಮಾಡಲಾಗಿರುತ್ತೆ. ಅದೇನಪ್ಪಾ ಅಂದ್ರೆ ದಿವಿಜ್ ಪ್ರಭಾಕರ್ ಎನ್ನುವಂತ ಹೆಸರದು. ಹೀಗಾಗಿ ಈ ವ್ಯಕ್ತಿಯೇ ಇಂಥದೊಂದು ಕೃತ್ಯವನ್ನ ಮಾಡ್ತಾ ಇರಬಹುದು ಅಂತ ಆರಂಭದಲ್ಲಿ ಪೊಲೀಸರಿಗೆ ಅನ್ಸಿದ್ರು ಕೂಡ, ಯಾರೇ ಆಗ್ಲಿ ಈ ರೀತಿಯಾಗಿ ಬೆದರಿಕೆ ಹಾಕಿದ್ರು ಕೂಡ ತಮ್ಮ ಹೆಸರನ್ನ ರಿವೀಲ್ ಮಾಡೋದಿಲ್ಲ. ಹೀಗಾಗಿ ಇನ್ನಷ್ಟು ಅನುಮಾನ ಜಾಸ್ತಿ ಆಗತ್ತೆ, ಇದರ ಹಿಂದೆ ಬೇರೆ ಯಾರೋ ಇದ್ದಾರೆ ಎನ್ನುವ ರೀತಿಯಲ್ಲಿ. ಇದು ಒಂದು ರೀತಿಯಲ್ಲಿ ಆಗತ್ತೆ. ಮತ್ತೊಂದು ಕಡೆಯಿಂದ ಆ ಇಮೇಲಿನ ಮೂಲವನ್ನ ಎಷ್ಟೇ ಪತ್ತೆ ಹಚ್ಚೋದಿಕ್ಕೆ ಪ್ರಯತ್ನವನ್ನ ಪಟ್ಟರೂ ಕೂಡ ಪೊಲೀಸರಿಗೆ ಅದನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಈ ಟೆಕ್ನಿಕಲ್ ಸರ್ವೆಲೆನ್ಸ್ ಎಲ್ಲವನ್ನೂ ಕೂಡ ಬಳಸಿ ಅದನ್ನ ಪತ್ತೆ ಹಚ್ಚೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದರೆ ಅದೆಷ್ಟೇ ಪ್ರಯತ್ನವನ್ನ ಪಟ್ಟರೂ ಕೂಡ ಪೊಲೀಸರು ತಲೆ ಕೆಡಿಸ್ಕೊಂಡ್ರೂ ಕೂಡ ಸಾಧ್ಯವೇ ಆಗೋದಿಲ್ಲ. ಅದಾದ ಬಳಿಕ ಯಾರಿದು ದಿವಿಜ್ ಪ್ರಭಾಕರ್, ಯಾಕೆ ಈ ರೀತಿಯಾಗಿ ಮೇಲ್ ಮಾಡ್ತಿದ್ದಾರೆ, ಈ ರೀತಿಯಾಗಿ ಪೊಲೀಸರು ಅದರ ಹುಡುಕಾಟವನ್ನ ಆರಂಭಿಸ್ತಾನೆ ಹೋಗ್ತಾರೆ. ಇದರ ನಡುವೆ ಆ ಮೇಲ್ಗಳಲ್ಲಿ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿತ್ತು. ಚೆನ್ನೈನಲ್ಲಿ ಯಾವುದೋ ಹುಡುಗಿಗೆ ಅನ್ಯಾಯ ಆಗಿದೆ, ಆ ಕಾರಣಕ್ಕಾಗಿ ಇಲ್ಲಿ ಸ್ಫೋಟಿಸ್ತಾ ಇದ್ದೇವೆ. ಹೈದರಾಬಾದ್ನಲ್ಲಿ ಯಾವುದೋ ಹುಡುಗಿಗೆ ಅನ್ಯಾಯ ಆಗಿದೆ, ಹೀಗಾಗಿ ಅಲ್ಲಿ ಸ್ಫೋಟಿಸ್ತಾ ಇದ್ದೇವೆ. ಈ ರೀತಿಯಾಗಿ ಹೆಣ್ಣು ಮಗಳ ಅನ್ಯಾಯಕ್ಕೆ ಸಂಬಂಧಪಟ್ಟಾಗ ಅದರಲ್ಲಿ ಪ್ರಸ್ತಾಪ ಮಾಡಲಾಗಿತ್ತು. ಆಗ ಪೊಲೀಸರು ಅಂದ್ಕೊಂಡಂತ ವಿಚಾರ ಅಂದ್ರೆ, ಯಾರೋ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಹೀಗಾಗಿ ಹೋರಾಟದ ರೂಪದಲ್ಲಿ ಇಂಥದ್ದೊಂದು ಕೃತ್ಯವನ್ನ ಮಾಡ್ತಾ ಇದ್ದಾರೆ ಅಂತ. ಹೀಗೆ ಪೊಲೀಸರು ಹುಡುಕಾಡ್ತಾರೆ ಹುಡುಕಾಡ್ತಾರೆ, ಆದ್ರೆ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಡಾರ್ಕ್ ವೆಬ್ ಅನ್ನ ಬಳಸಲಾಗಿತ್ತು. ತಮ್ಮ ಐಡೆಂಟಿಟಿಯನ್ನ ಮುಚ್ಚೋದಿಕ್ಕೆ ಏನೆಲ್ಲ ಟೆಕ್ನಿಕಲ್ ಜ್ಞಾನವನ್ನ ಪ್ರಯೋಗ ಮಾಡಬಹುದು ಎಲ್ಲವನ್ನೂ ಕೂಡ ಮಾಡಲಾಗಿತ್ತು. ಆದರೆ ಅದೆಷ್ಟೇ ನಾವು ಜಾಣರಾಗಿದ್ರೂ ಕೂಡ ಒಂದಲ್ಲ ಒಂದು ತಪ್ಪನ್ನ ಮಾಡ್ತೀವಲ್ಲ, ಇಲ್ಲೂ ಕೂಡ ಹಾಗೆ ಆಗಿತ್ತು. ಒಂದು ಸಣ್ಣ ತಪ್ಪು ಸಿಕ್ಕಾಕೊಳ್ಳುವಂತೆ ಮಾಡ್ತು. ಆ ತಪ್ಪೇನು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಈಗ ಸಿಕ್ಕಾಕೊಂಡಂತ ವಿಚಾರಕ್ಕೆ ಬರೋಣ. ಕೊನೆಯದಾಗಿ ಪೊಲೀಸರಿಗೆ ಈ ಮೇಲ್ನ ಮೂಲ ಚೆನ್ನೈ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ಹೀಗಾಗಿ ಗುಜರಾತ್ನ ಪೊಲೀಸರು ಸೀದಾ ಚೆನ್ನೈ ಕಡೆಗೆ ಬಂದು ಮನೆಯೊಂದರ ಬಾಗಿಲನ್ನ ತಟ್ತಾರೆ. ಆಗ ಸಿಕ್ಕಂತ ಹುಡುಗಿಯ ಹೆಸರು ರೆನಿ ಜೋಶಿಲ್ಡಾ ಅಂತ. ವಯಸ್ಸು ಬರೀ 29ರಿಂದ 30ರ ಆಸುಪಾಸು. ಪೊಲೀಸರೇ ಬೆಸ್ತು ಬಿದ್ದು ಹೋಗ್ಬಿಡ್ತಾರೆ. 30ರ ವಯಸ್ಸಿನ ಹುಡುಗಿಗೆ ಈ ಪರಿಯಾಗಿ ತಲೆ ಕೆಡಿಸ್ಕೊಂಡ್ವಿ, ಎಷ್ಟರ ಮಟ್ಟಿಗೆ ನಾವೆಲ್ಲರೂ ಕೂಡ ಹುಡುಕಾಡುವಂತ ಪರಿಸ್ಥಿತಿ ಎದುರಾಯಿತು ಅಂತ ತಕ್ಷಣವೇ ಆಕೆಯನ್ನ ಪೊಲೀಸರು ತಮ್ಮ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಆರಂಭಿಸ್ತಾರೆ. ಆ ತಕ್ಷಣಕ್ಕೆ ಗೊತ್ತಾದಂತ ಸಂಗತಿ ಏನಪ್ಪಾ ಅಂದ್ರೆ, ಆಕೆ 100ಕ್ಕೂ ಅಧಿಕ ಫೇಕ್ ಮೇಲ್ಗಳನ್ನ ಕ್ರಿಯೇಟ್ ಮಾಡಿರ್ತಾಳೆ. ಅಷ್ಟು ಮಾತ್ರ ಅಲ್ಲ, 80ಕ್ಕೂ ಹೆಚ್ಚು ನಕಲಿ ಫೋನ್ ನಂಬರ್ಗಳನ್ನ ಆಕೆ ಬಳಸ್ತಾ ಇರ್ತಾಳೆ. ಆಕೆ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಆಕೆ ರೋಬೋಟಿಕ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಿದ್ದಂಥವಳು. ಕೈ ತುಂಬ ಆಕೆಗೆ ಸಂಬಳ ಇತ್ತು. ಇಂತಹ ವಿಚಾರದಲ್ಲಿ ವಿಪರೀತವಾದಂಥ ಜ್ಞಾನ ಇತ್ತು. ತನಗಿದ್ದಂಥ ಎಲ್ಲ ಜ್ಞಾನವನ್ನು ಕೂಡ ಇಂಥದೊಂದು ಕೆಲಸಕ್ಕೆ ಆಕೆ ವಿನಿಯೋಗ ಮಾಡಿಬಿಟ್ಟಿದ್ಲು ಅಥವಾ ಬಳಸಿ ಬಿಟ್ಟಿದ್ಲು. ಆ ಜ್ಞಾನವನ್ನ ಬಳಸಿಕೊಂಡು ಈ ರೀತಿಯಾಗಿ ಬೆದರಿಕೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಅದಾದ ಬಳಿಕ ಯಾಕೆ ಹಿಂಗ ಮಾಡ್ತಿದ್ದಾಳೆ ಅಂತ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅಸಲಿ ರಹಸ್ಯ ಹೊರಬೀಳುತ್ತೆ ನೋಡಿ, ಅದೇ ಒನ್ ಸೈಡೆಡ್ ಲವ್. ಈಕೆ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ರೋಬೋಟಿಕ್ ಇಂಜಿನಿಯರ್ ಆಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಈ ದಿವಿಜ್ ಪ್ರಭಾಕರ್ ಎನ್ನುವಂಥ ವ್ಯಕ್ತಿಯು ಕೂಡ ಅದೇ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಈ ದಿವಿಜ್ ಪ್ರಭಾಕರ್ಗೆ ಈಕೆ ಮನಸೋತಿರ್ತಾಳೆ, ಈಕೆ ಪ್ರೀತಿಸ್ತಾ ಇರ್ತಾಳೆ. ಅದು ಒನ್ ಸೈಡೆಡ್ ಲವ್ ಆಗಿರುತ್ತೆ. ಯಾವತ್ತೂ ಕೂಡ ಪ್ರಭಾಕರ್ಗೆ ಹೇಳ್ಕೊಳ್ಳೋದಿಕ್ಕೆ ಈಕೆಗೆ ಸಾಧ್ಯ ಆಗಿರೋದಿಲ್ಲ. ಆದ್ರೆ ಬರ್ತಾ ಬರ್ತಾ ಎಷ್ಟರ ಮಟ್ಟಿಗೆ ಪ್ರೀತಿಸ್ತಿರ್ತಾಳೆ ಅಂದ್ರೆ ಅವನು ನನ್ನವನೇ ಅನ್ನುವಂಥ ಮನಸ್ಥಿತಿಯಲ್ಲಿ ಈಕೆ ಇರ್ತಾಳೆ. ಅಷ್ಟು ಮಾತ್ರ ಅಲ್ಲ, ಆತನನ್ನ ಬೇರೆನಾರು ಪ್ರೀತಿಸಬಾರದು, ಆತನ ಕಡೆಗೆ ಅಟ್ರಾಕ್ಟ್ ಆಗಬಾರದು ಎನ್ನುವ ಕಾರಣಕ್ಕಾಗಿ ಆತನ ಹೆಸರಲ್ಲೇ ಒಂದಷ್ಟು ಫೇಕ್ ಇಮೇಲ್ಗಳನ್ನ ಕ್ರಿಯೇಟ್ ಮಾಡಿ ಬೇರೆ ಬೇರೆ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಮಾಡಿ ಅಸಭ್ಯವಾಗಿ ಅದು ಆತನ ಮೇಲೆ ಬರುವ ರೀತಿಯಲ್ಲಿ ಮಾಡಿ ಆತನ ಬಗ್ಗೆ ಎಲ್ರಿಗೂ ಕೂಡ ಅಸಹ್ಯ ಹುಟ್ಟುವ ರೀತಿಯಲ್ಲಿ ಒಂದು ಹಂತಕ್ಕೆ ಮಾಡಿರ್ತಾಳೆ. ಆರಂಭದಲ್ಲಿ ಎಲ್ಲರೂ ಕೂಡ ದಿವಿಜ್ ಪ್ರಭಾಕರ್ ಬಗ್ಗೆ ಕೆಟ್ಟದಾಗಿ ತಿಳ್ಕೊಂಡಿರ್ತಾರೆ. ಅದಾದ ಬಳಿಕ ಅದು ಫೇಕ್ ಎನ್ನುವಂಥ ಸಂಗತಿಯು ಕೂಡ ಗೊತ್ತಾಗತ್ತೆ. ಇಂಥ ಒಂದಷ್ಟು ಎಡವಟ್ಟುಗಳನ್ನ ಅಥವಾ ಇಂಥದ್ದೆಲ್ಲವನ್ನು ಕೂಡ ಈಕೆ ಮಾಡಿರ್ತಾಳೆ. ಒಂದು ರೀತಿಯಲ್ಲಿ ಸೈಕೋ ಪ್ರೇಮ ಅನ್ನಬೇಕಾ ಅಥವಾ ಅದನ್ನ ಅತಿ ಆಳದ ಪ್ರೇಮ ಅನ್ನಬೇಕಾ, ಆತನ ಬಗ್ಗೆ ಇದ್ದಂಥ ವಿಪರೀತ ಪ್ರೀತಿ ಅನ್ನಬೇಕು ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಆಗ್ತಿರುತ್ತಾ? ಯಾವತ್ತೂ ಕೂಡ ಹೇಳ್ಕೊಳ್ಳೋಕೆ ಆಕೆಗೆ ಸಾಧ್ಯ ಆಗಿರೋದಿಲ್ಲ ಅಥವಾ ಅಂಥದ್ದೊಂದು ಧೈರ್ಯ ಬಂದಿರೋದಿಲ್ಲ. ಹೇಳ್ಕೊಳ್ಬೇಕು ಅಂತ ಆಕೆ ವೆಯ್ಟ್ ಮಾಡ್ತಿರ್ತಾಳೆ. ಇದರ ನಡುವೆ ದಿವಿಜ್ ಪ್ರಭಾಕರ್ ಪಾಪ ಇವ್ಯಾವು ಗೊತ್ತಿರೋದಿಲ್ಲ. ಮನೇಲಿ ಒಂದು ಹುಡುಗಿ ನೋಡ್ತಾರೆ, ಆ ಹುಡುಗಿಯ ಜೊತೆಗೆ ಆತ ಮದುವೆ ಆಗೇ ಬಿಡ್ತಾನೆ. ಮದುವೆ ಆಗ್ತಾ ಇದ್ದ ಹಾಗೆ ತಾನು ಕಟ್ಟಿದಂತ ಕನಸಿನ ಗೋಪುರ ಧುಪ್ ಅಂತ ಕೆಳಗಡೆ ಬಿತ್ತಲ್ಲ, ಆಕೆಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ.
ಏನಾದ್ರೂ ಮಾಡಿ ಆತನಿಗೆ ಮಾನಸಿಕವಾಗಿ ಚಿತ್ರಹಿಂಸೆಯನ್ನು ಕೊಡಬೇಕು, ಆತ ಬದುಕಿದ್ದಂಥ ಸಂದರ್ಭದಲ್ಲೇ ಸತ್ತವನ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ ಈಕೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಆಗ ಆಕೆಗೆ ಬಂದಂತ ಐಡಿಯಾ ಏನಪ್ಪಾ ಅಂದ್ರೆ, ಆತನ ಹೆಸರಲ್ಲಿ ಇಂತಹ ಒಂದಷ್ಟು ಫೇಕ್ ಇಮೇಲ್ಗಳನ್ನ ಕ್ರಿಯೇಟ್ ಮಾಡಿ ಎಲ್ಲ ಕಡೆಗಳಲ್ಲೂ ಕೂಡ ಬೆದರಿಕೆಯನ್ನ ಒಡ್ಡಿ ಕೊನೆಗೆ ಆತ ಅರೆಸ್ಟ್ ಆಗುವ ರೀತಿಯಲ್ಲಿ ಮಾಡಬೇಕು, ಗಂಡ ಹೆಂಡತಿ ಒಟ್ಟಿಗೆ ಇರದ ರೀತಿಯಲ್ಲಿ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಈಕೆ ಇಂಥದ್ದೊಂದು ಕೆಲಸವನ್ನ ಮಾಡ್ತಿರ್ತಾಳೆ. ಈಕೆ ಏನ್ ಅಂದ್ಕೊಂಡಿರ್ತಾಳೆ, ನಾನು ದಿವಿಜ್ ಪ್ರಭಾಕರ್ ಅಂತ ಹೆಸರನ್ನ ಮೆನ್ಷನ್ ಮಾಡಿದ್ರೆ ಆ ದಿವಿಜ್ ಪ್ರಭಾಕರ್ ಯಾರು ಅಂತ ಪೊಲೀಸರು ಪತ್ತೆ ಹಚ್ತಾರೆ. ಅದಾದ ಬಳಿಕ ಸೀದಾ ಬಂದು ಆತನನ್ನ ಅರೆಸ್ಟ್ ಮಾಡ್ತಾರೆ. ತನಿಖೆ ಅದೆಲ್ಲವೂ ಕೂಡ ಆನಂತರ ನಡೆಯುತ್ತೆ. ಆದ್ರೆ ತಕ್ಷಣಕ್ಕೆ ಆತ ಅರೆಸ್ಟ್ ಆದ್ರೆ ಆತನ ಹೆಸರು ಹಾಳಾಗುತ್ತೆ, ಕುಟುಂಬದ ನೆಮ್ಮದಿ ಹಾಳಾಗುತ್ತೆ. ಈ ರೀತಿಯಲ್ಲಿ ಆಕೆ ಯೋಚನೆ ಮಾಡಿರ್ತಾಳೆ. ಆದ್ರೆ ಆಕೆ ಅಂದ್ಕೊಂಡಿದ್ದೆಲ್ಲವೂ ಕೂಡ ಉಲ್ಟಾ ಆಗತ್ತೆ. ಪೊಲೀಸರು ಈ ದಿವಿಜ್ ಪ್ರಭಾಕರ್ ಎನ್ನುವಂತ ಹೆಸರನ್ನ ಹಿಂದೆ ಬೀಳೋದಿಲ್ಲ, ಈ ಮೇಲ್ ಎಲ್ಲಿಂದ ಬರ್ತಾ ಇದೆ ಅದನ್ನ ಚೆಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆಕೆ ಸಿಕ್ಕ ಬಿದ್ದಿದ್ದು ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆಕೆ ತುಂಬಾ ಜಾಗರೂಕತೆಯಿಂದ ಈ ಮೇಲನ್ನ ಮಾಡ್ತಿರ್ತಾಳೆ ಸದಾಕಾಲ. ಆದ್ರೆ ಒಮ್ಮೆ ಏನ್ ಎಡವಟ್ಟಾಗಿರುತ್ತೆ ಅಂದ್ರೆ, ಒಂದು ಸೆಷನ್ ಅಲ್ಲಿ, ಅಂದ್ರೆ ಒಮ್ಮೆ ಮೇಲ್ ಮಾಡುವ ಸಂದರ್ಭದಲ್ಲಿ ಆಕೆ ಒಂದು ಡಿವೈಸ್ನಲ್ಲಿ, ಅಂದ್ರೆ ಒಂದು ಸಿಸ್ಟಮ್ನಲ್ಲಿ ರಿಯಲ್ ಅದೇ ರೀತಿಯಾಗಿ ಫೇಕ್ ಇಮೇಲ್ ಎರಡೂ ಅಕೌಂಟ್ಗಳನ್ನ ಕೂಡ ಸೇಮ್ ಟೈಮ್ ಸೇಮ್ ಡಿವೈಸ್ನಲ್ಲಿ ಆಕೆ ಬಳಸಿರ್ತಾಳೆ. ಅಂದ್ರೆ ಸ್ವಿಚ್ ಮಾಡ್ತೀವಿ ನೋಡಿ, ಎರಡು ಇಮೇಲ್ ಇತ್ತು ಅಂತ ಆದ್ರೆ ನಮ್ದು ಒಂದು ಮೇಲನ್ನ ಬಳಸ್ತಾ ಇರ್ತೀವಿ, ಬಳಸ್ತಾ ಬಳಸ್ತಾ ಇನ್ನೊಂದು ಮೇಲ್ಗೆ ಸ್ವಿಚ್ ಮಾಡಿದ್ವಿ ಅಂತ ಆದ್ರೆ ನಮ್ಮ IP address ಅನ್ನ ಯಾರು ಬೇಕಾದ್ರೂ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಇರುತ್ತೆ. ಇಲ್ಲೂ ಕೂಡ ಹಾಗೆ ಆಗಿರುತ್ತೆ. ಪೊಲೀಸರು ಆ ಫೇಕ್ ಇಮೇಲ್ನ ಹಿಂದೆ ಬಿದ್ದಿರ್ತಾರಲ್ಲ, ಆ ಫೇಕ್ ಇಮೇಲ್ ಎಲ್ಲೆಲ್ಲಿ ಬಳಸ್ತಾ ಇದ್ದಾರೆ, ಯಾವ್ಯಾವ ಡಿವೈಸ್ನಲ್ಲಿ ಬಳಸ್ತಿದ್ದಾರೆ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಿರ್ತಾರಲ್ಲ. ಚೆಕ್ ಮಾಡುವ ಸಂದರ್ಭದಲ್ಲೇ ಪೊಲೀಸರಿಗೆ ಗೊತ್ತಾಗಿದ್ದು ಒಂದೇ ಡಿವೈಸ್ನಲ್ಲಿ ಸೇಮ್ ಟೈಮ್ನಲ್ಲಿ ಎರಡು ಮೇಲನ್ನ ಬಳಸಲಾಗಿದೆ ಅಥವಾ ಒಂದು ಮೇಲಿಂದ ಇನ್ನೊಂದು ಮೇಲಿಗೆ ಸ್ವಿಚ್ ಮಾಡಲಾಗಿದೆ ಅಂತ ಹೇಳಿ. ಆಗ ರಿಯಲ್ ಮೇಲ್ ಅಡ್ರೆಸ್ ಯಾವ್ದಿತ್ತಲ್ಲ ಅದನ್ನ ಹುಡ್ಕೊಂಡು ಬಂದಾಗ ಚೆನ್ನೈನಲ್ಲಿ ಆಕೆ ಪತ್ತೆ ಆಗ್ತಾಳೆ. ಅಂದ್ರೆ ಒಂದೇ ಒಂದು ಕೇರ್ಲೆಸ್ ಲಾಗಿನ್ ಆಕೆ ಸಿಕ್ಕಾಕೊಳ್ಳುವಂತೆ ಮಾಡಿಬಿಡುತ್ತೆ. ಸದ್ಯ ಪೊಲೀಸರ ಕಸ್ಟಡಿಯಲ್ಲಿ ಆಕೆ ಇದ್ದಾಳೆ. ಇನ್ನೊಂದಷ್ಟು ವಿಚಾರಣೆ ಇದೀಗ ಮುಂದುವರಿತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.